ಕ್ರಿಸ್ಮಸ್ ಹಬ್ಬ ಕ್ರೈಸ್ತರ ಹಬ್ಬ ಅಂದ್ಕೊಂಡು ನಮಗೆಲ್ಲರಿಗೂ ಗೊತ್ತು. ಆದರೆ ಸಂತೋಷದ ವಿಷಯ ಅಂದರೆ ಈಗ ಜಗತ್ತಾದ್ಯಂತ ಈ ಹಬ್ಬವನ್ನು ಆಚರಿಸ್ತಾ ಬಂದಿದ್ದಾರೆ. ಮತ್ತು ನಮ್ಮ ಪೇಟೆಯಲ್ಲಿ ಬಿಗ್ ಬಜಾರ್ದಲ್ಲಿ ನಾವು ನೋಡ್ಬೋದು, ನಮ್ಗೆ ಕೊಡುವಂಥ ಡಿಸ್ಕೌಂಟ್ಸ್, ಸಬ್ಸಿಡೀಸ್, ಫ್ರೀ ಗಿಫ್ಟ್ಸ್ ಮತ್ತು ಸಂತ ಕ್ಲಾಸ್ ಕೂಡ ಎಲ್ಲ ಕಡೆ ಕಾಣ್ತದೆ. ಆದರೆ ಕ್ರಿಸ್ಮಸ್ ಇದಕ್ಕಿಂತ ಹೆಚ್ಚು. ಮೊಟ್ಟ ಮೊದಲಾಗಿ ಆ ಕ್ರಿಸ್ಮಸ್ ಒಂದು ಘಟನೆ ಅಷ್ಟೇ ಅಲ್ಲ, ಒಂದು ಆಚರಣೆ ಅಷ್ಟೇ ಅಲ್ಲ, ಆದರೆ ಒಂದು ಅನುಭವ, ಹೃದಯಾಂತರ ಒಂದು ಅನುಭವ. ಮತ್ತು ಈ ಅನುಭವದಲ್ಲಿ ನಾವು ಮೊಟ್ಟ ಮೊದಲಾಗಿ ಸಂತೋಷ ಪಡೆಯುವುದು ಮತ್ತು ಸಂತೋಷ ಇತರಿಗೆ ಪಡಿಸುವುದು ಆಗಬೇಕು. ಎರಡನೇದಾಗಿ ನಮ್ಮಲ್ಲಿ ಶಾಂತಿ ಸಮಾಧಾನ ಇರಬೇಕು. ಯೇಸು ಕ್ರಿಸ್ತರು ಹುಟ್ಟಿದಾಗ ಆ ದೇವದೂತರ ಹಾಡಿದ ಒಂದು ಗೀತೆ, ಸುಮನಸ್ಕರಿಗೆ ಶಾಂತಿ, ದೇವರಿಗೆ ಮಹಿಮೆ ಮತ್ತು ಸುಮನಸ್ಕರಿಗೆ ಶಾಂತಿ. ಆ ಶಾಂತಿಯ ಆ ಪ್ರಸಾರ, ಶಾಂತಿಯ ವಾತಾವರಣ ನಮ್ಮಲ್ಲಿ ಕೂಡ ಇರಬೇಕು. ಇರುವಂಥ ಯುದ್ಧಗಳು ನಾವು ನೋಡೋಕ್ಕೆ ಹೋಗಿದರೆ, ಜಗತ್ತಿನಲ್ಲಿ ಆಗುವಂಥ ಘಟನೆಗಳು ನೋಡಿದರೆ ಶಾಂತಿ ಇಲ್ಲ. ಮತ್ತು ಯೇಸು ಕ್ರಿಸ್ತರ ಆ ಒಂದು ಕೊಟ್ಟಂಥ ಒಂದು ಶಾಂತಿ ನಾವು ಕೂಡ ಬಾಳಬೇಕಂದ್ಕೊಂಡು ಹೇಳುವುದು. ಅದೇ ರೀತಿಯಲ್ಲಿ ಶಾಂತಿ ಒಂದು ಭರವಸೆಯ ಹಬ್ಬ. ನಾವು ಇಂಗ್ಲೀಷಲ್ಲಿ ಫೀಸ್ಟ್ ಆಫ್ ಹೋಪ್ ಅಂತೇವೆ. ಯಾರಿಗೂ ಬಹುಶಃ ದುರ್ ದುರಾದೃಷ್ಟದಲ್ಲಿ ಏನೂ ಇಲ್ಲ, ಯಾವುದೂ ಇಲ್ಲ, ಏನೂ ಆಗುವುದಿಲ್ಲ ಅಂದ್ಕೊಂಡು ಹೇಳೋರಿಗೆ ಯೇಸು ಕ್ರಿಸ್ತರು ತಮ್ಮ ಜನನದಿಂದ ಇನ್ನೂ ಮುಗಿದಿಲ್ಲ, ಆ ದೇವರಲ್ಲಿ ಅಸಾಧ್ಯವಾಗಿದ್ದು ಏನೂ ಇಲ್ಲ ಅಂದ್ಕೊಂಡು ನಮಗೂ ಕೂಡ ಭರವಸೆ ಕೊಡುವವರಿದ್ದಾರೆ. ಕೊನೆಯದಾಗಿ ಬಡವರಿಲ್ಲದಿದ್ದರೆ ಬಹುಶಃ ನಮ್ಮ ಹಬ್ಬ ಇಲ್ಲದ ಹಾಗೆ. ಯಾಕೆ ಯೇಸು ಕ್ರಿಸ್ತರು ಹುಟ್ಟಿದಾಗ ಆ ಗೋದಲಿಯಲ್ಲಿ ಅತಿ ಬಡ ಸ್ಥಿತಿಯಲ್ಲಿ ಬಡ ಜನಿಸಿದ ಯೇಸು ಕ್ರಿಸ್ತರು ಅವರಿಗೆ ನೋಡಲಿಕ್ಕೆ ಬಂದವರು ಕೂಡ ಅತಿ ಬಡವರು, ಕುರುಬರು. ಮತ್ತು ಅದಕ್ಕಾಗಿ ನಾವು ಕೂಡ ನಮ್ಮ ಕ್ರೈಸ್ತ ಬಾಂಧವರಿಗೆ ಹಾಗೂ ಇತರಿಗೆ ಹೇಳುವುದು, ನಾವು ಆಚರಣೆ ಮಾಡೋಣ, ಆದರೆ ನಮ್ಮ ಆಚರಿಸುವಾಗ, ಆಚರಣೆ ಮಾಡುವಾಗ ಬಡವರಿಗೆ ಕೂಡ ಸೇರಿಸ್ಕೊಳ್ಳೋಣ ಅಂದ್ಕೊಂಡು ನಾನು ಹೇಳ್ತೇನೆ. ಅದಕ್ಕಾಗಿ ಈ ಕ್ರಿಸ್ಮಸ್ ಹಬ್ಬ ಸಂತೋಷದ ಹಬ್ಬ, ನಮ್ಮ ಫಲದಾಯಕ ಒಂದು ರೀತಿಯಲ್ಲಿ ಶಾಂತಿಯನ್ನು ಉಪ ನಮಗೆ ಒದಗಿಸಿಕೊಡುವಂಥ ಹಬ್ಬ, ನಮಗೆ ಭರವಸೆ ಕೊಡುವಂಥ ಹಬ್ಬ ಹಾಗೂ ಬಡವರಿಗೆ ಸೇರಿಸಿಕೊಳ್ಳುವಂಥ ಹಬ್ಬ ಆಗಲಿ ಅಂದ್ಕೊಂಡು ನಾನು ಆಶಿಸುತ್ತೇನೆ. ತಮಗೆಲ್ಲರಿಗೂ ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹಾಗೂ ಹೊಸ ವರ್ಷದ ಆಶೀರ್ವಾದ ನಾನು ಕೋರುತ್ತೇನೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.